ನಾಯಕರು ಬಂದಿದ್ದಾರೆ. ಒಂದು ವಿಷಯ ನಾ ಹೇಳ್ಬೇಕಂದ್ರ, ನಾವು ಸಣ್ಣಾಗಿರ್ತಾಗ ಯಾವ್ದು ಕಾಂಗ್ರೆಸ್ ಬಿಜೆಪಿ ಇರ್ಲೇ ಇಲ್ಲ, ಎಲೆಕ್ಷನ್ ದಾಗ ಅಷ್ಟೇ ಇತ್ತು. ಉಳ್ಕಿನ ಟೈಮ್ದಾಗ ನಮ್ಮ ತಂದೆ ತಾಯಿಗಳಾಗ್ಲಿ, ನಮ್ಮ ಕಾಕಾರ, ಸುತ್ತಮುತ್ತ ರೈತರೆಲ್ಲರೂ ಹಸಿರು ಟವಲ್ ಹಾಕೊಂಡು ರೈತ ಸಲುವಾಗಿ ಹೋರಾಡ್ತಿದ್ರು. ಆದ್ರೆ ಇವತ್ತೇನು ಪರಿಸ್ಥಿತಿ ಯಾಕೆ ಹಿಂಗ ಬಂತು ಅಂತ ಹೇಳಿ ನಾವು ನಾವು ಆತ್ಮಾವಲೋಕನ ಮಾಡ್ಕೋಬೇಕು. ಈಗ ರೈತರದ ಬೆಲೆದ ಹಾಲ ಮಾತಾಡ್ಯಾರ ಮೊದ್ಲ, ಅದ ಮಾತಾಡೋದು ಏನ್ ಅವಶ್ಯಕತೆ ಇಲ್ಲ. ಮತ್ತೆ ನಮ್ಮ ಹೋರಾಟ ಗಟ್ಟಿ ಆಗ್ಯದ, ಅದು ಸಿಕ್ಕ ಸಿಗ್ತದ. ಆದ್ರ ನಮ್ ಬೆಳಗಾಂ ಜಿಲ್ಲೆ ರೈತರು ದೇವರ ಆಶೀರ್ವಾದದಿಂದ ಎಲ್ಲ ಅದ, ನಮಗ್ ನೀರದ, ಒಳ್ಳೆ ಆರ್ಥಿಕತೆ. ಉಳ್ಕಿದ್ದೆಲ್ಲಾ ಜಿಲ್ಲಾ ನೋಡಿದ್ರೆ ನಾವು ಸುಖಜೀವಿಗಳು. ಒಂದ್ ದೇವರ ಆಶೀರ್ವಾದದ, ಭೂಮಿ ತಾಯಿ ಆಶೀರ್ವಾದ ನಮ್ಮ ಮೇಲೆ ಅದ. ಆದ್ರ ಇದಕ್ಕಿಂತ ನಾವು ಯಾಕೆ ಮುಂದೆ ಹೋಗುವಲ್ಲು? ಈ ರಾಜಕೀಯ ಒಳಗೆ ಸಿಕ್ಕೊಂಡ ನಮ್ಮ ರೈತರ ಹೋರಾಟ ಮರೆತು ಬಿಟ್ಟಿವಿ. ಇವತ್ತ ನಮ್ಮ ರೈತ ನಾಯಕರಿಗೆ ಹೇಳ್ತೇನೆ, ಇವತ್ತು ನಮ್ಮ ಜಿಲ್ಲೆಯೊಳಗ D C C bank election ಹೆಂಗ ಆಗ್ತಾವ? ಇವತ್ತು ನಮ್ಮ ಸಕ್ಕರೆ ಕಾರ್ಖಾನೆಗಳು ರೈತರ ಕೈಯಾಗ ಇಲ್ಲೇ ಇಲ್ಲ. ರೈತರು ಕಟ್ಟಿದ್ದು ಬೇರೆ ಯಾರೋ ನಡ್ಸಾಕ್ತಾರ. ಇವತ್ತು ಅದ್ರ ಮೇಲೆ ಸಿಕ್ಕಾಪಟ್ಟೆ ಸಾಲ ಮಾಡ್ಬಿಟ್ಟಾರ. ತಮ್ಮ ಫ್ಯಾಕ್ಟ್ರಿಗಳು ಮೂರ್ ವರ್ಷಕ್ಕೆ ಒಂದೊಂದು ಹೊಸ ಹೊಸ ಫ್ಯಾಕ್ಟ್ರಿ ಕಟ್ತಾರ. ಆದ್ರ ರೈತರು ಕಟ್ಟಿದ ಫ್ಯಾಕ್ಟ್ರಿಗಳು ಆರ್ನೂರು ಏಳ್ನೂರು ಸಾವಿರ ಕೋಟಿ ಸಾಲ ಅದಾವ. ಇದಕ್ ಮೇನ್ ಕಾರಣ ಅಂದ್ರೆ ನಮ್ಮ ರೈತರು ಹೋರಾಟ ಮಾಡತಾ ಇಲ್ಲ. ಮತ್ತ ನಾವು ನಿಮ್ಮನ್ನ ಬ್ಲೇಮ್ ಮಾಡ್ತೇನೆ, ಯಾಕಂದ್ರ ರೈತ ನಾಯಕರು ಬರಾಕ ರೆಡಿ ಇಲ್ಲ ಇಲ್ಲಿ. ನಿಮ್ದು ತಪ್ಪದ ಸರ್, ಎಲ್ಲಾರ್ದು ಹೇಳ್ತೇನೆ ನಾನು. ಇವತ್ತು ನೋಡಿ ನಾವು ನಿಮ್ಮನ್ನ. ಮತ್ತ ರೈತರು ನೀವು ಬುದ್ಧಿ ಹೇಳೋರ್ ಹೆಂಗ? ನಮಗ ನಾವು ಆಯ್ತು ಬಿಡು ಸರ್, ಆಯ್ತು. ಮತ್ ಯಾಕೆ ಬರುದು ಯಾಕೆ ಬಂದ್ ಮಾಡಿದ್ರಿ ನೀವು? ಇಲ್ಲ, ನನಗ ಬಹಳ ದುಃಖದಿಂದ ಹೇಳಾಕ್ತೇನೆ ನನಗೆ. ಹಾ, ಗೋಕಾಕ್, ಈ ಗೋಕಾಕದ ಶುಗರ್ ಫ್ಯಾಕ್ಟ್ರಿ ನೋಡ್ರಿ, ಇವತ್ತು ಹದಿನೆಂಟು ವರ್ಷದಿಂದ ಎಲೆಕ್ಷನ್ ಆಗಿಲ್ಲ. ಯಾರೋ ಒಬ್ರು ನೇಮಿಸ್ತಾರ, ಅವರ ಡೈರೆಕ್ಟರ್ ಆಗ್ತಾರ, ಮುಗಿದ್ ಹೋಯ್ತು. ನನಗೆ ಇವತ್ತ ನಮ್ಮ ಅಜ್ಜಂದ ಓಟ್ ನನಗೆ ಟ್ರಾನ್ಸ್ಫರ್ ಮಾಡ್ಕೊಂಡೇನಿ. ಆದ್ರೂ ಇವತ್ತು ವೋಟರ್ ಲಿಸ್ಟ್ ಕೊಡ್ರೆ ನನ್ನ ಅಜ್ಜನ್ ಓಟ್ ನಂಗೆ ಟ್ರಾನ್ಸ್ಫರ್ ಆಗಿದ್ದಿಲ್ಲ ನೋಡಿದ್ನಂದ್ರ ನಾಲ್ಕು ತಿಂಗಳ ನನ್ನ ವೋಟರ್ ಲಿಸ್ಟ್ ಕೊಡಾಕ ರೆಡಿ ಇಲ್ಲ. ಹೆಂಗ್ ಎಲೆಕ್ಷನ್ ಮಾಡ್ಲಿ? ಈ ರೀತಿ ಅದ. ಅದಕ್ಕೆ ನಾವೆಲ್ಲ ಇದು ಹೋರಾಟ ಇವತ್ತು ಕೂಡಿ ರೇಟ್ ಸಲುವಾಗಿ. ಆದ್ರೆ ಇನ್ನೊಂದದ, ತೂಕದ ಯಾರು ಮಾತಾಡ್ತಾ ಇರಲ್ಲ. ಪ್ರತಿ ಟ್ರಿಪ್ಗೆ ಎರಡರಿಂದ ಎರಡೂವರೆ ಟನ್ ನಿಮ್ಗೆ ತೂಕ ಇದು ಮಾಡ್ತಾರ. ಎರಡ್ನೂರು ರೂಪಾಯಿ ತಗೊಂಡ್ ಏನ್ ಮಾಡೋದು ಹೇಳ್ರಿ? ಏಳ್ ಸಾವಿರ ರೂಪಾಯಿ ಒಂದು ಟ್ರಿಪ್ಪಿಗೆ ಲಾಸ್ ಆಗ್ತದೆ. ಅದನ್ನು ರೈತ ಸಂಘದವರ ಮಾಡ್ಬೇಕಂತ ರೈತ ಸಂಘದವರ ಒಂದು ಸಂಘಟನೆ ಮಾಡಿ ಐದೈದು ಜನ ಪ್ರತಿ ಡೈಲಿ ಐದೈದು ಜನ ಅಲ್ಲಿ ತೂಕದಾಗ ನಿಂತ್ಕೊಂಡ್ರು, ಅಥವಾ ರೈತ ಸಂಘದಿಂದನ ಒಂದು ವೇಯಿಂಗ್ ಬ್ರಿಡ್ಜ್ ಪ್ರತಿ ಏನ ಬೆಲೆ ಜೊತೆನೂ ಇದನ್ನೂ ನಾವು ಹೋರಾಟ ಮಾಡ್ಬೇಕು. ಇದ ಸರ್ತಿ ಆಗ್ಬೇಕು. ಯಾಕಂದ್ರ ಎರಡ್ ಎರಡೂವರೆ ಟನ್ ಹೊಡೆದ್ರೆ ನಿಮ್ಗೆ ಹತ್ತು ಸಾವಿರ ರೂಪಾಯಿ ಅಲ್ಲೇ ಹೋಯ್ತು. ಆಮೇಲೆ ಇದ್ನ ಸಾವಿರ ಎರಡ್ ಸಾವಿರ ತಗೊಂಡ್ ಏನ್ ಮಾಡೋದು? ಅದಕ್ಕೆ ಇದೆಲ್ಲ ತಿಳಿ ಹೇಳೋರು ಯಾರು ಅಂದ್ರೆ ನಮ್ಮ ರೈತ ನಾಯಕರು. ಯಾಕಂದ್ರೆ ನಮ್ಗೆ ಇದೆಲ್ಲಾರ ಯಾರಿಗೂ ನಾಲೆಜ್ ಇಲ್ಲ. ನಾವು ದುಡಿತೀವಿ, ಊಟ ಮಾಡ್ತೀವಿ, ಫ್ಯಾಕ್ಟ್ರಿ ಕಳಿಸ್ತೀವಿ, ಮಲ್ಕೊಂಡ್ಬಿಡ್ತೀವಿ. ನಮ್ಗೆ ಇದ್ರ ಬಗ್ಗೆ ನಾಲೆಜ್ ಇಲ್ಲ. ಅದಕ್ಕೆ ಎಲ್ಲಾ ರೈತ ನಾಯಕರು ಇವತ್ತು ಬಂದಿರಿ. ನಿಮ್ ರಿಕ್ವೆಸ್ಟ್ ಅಂದ್ರ ಒಳ್ಳೊಳ್ಳೆ ಬರ್ತವ್ರಿ. ಇದೊಂದ ಹೋರಾಟಕ್ಕಲ್ಲ, ನಮ್ಮ ರೈತರಿಗೆ ಏನ್ ಅನ್ನೋದು ಒಂದು ದಾರಿ ತೋರಿಸ್ಬೇಕು.
ಮತ್ತೆ ಇಲ್ಲೆಲ್ಲ ಹೆಂಗದ, ಎಲ್ಲ ರೈ ರೈತ ನಾಯಕರಿಗೆ ಏನ್ ಇಲ್ಲ, ಇಲ್ಲಿ ರೈತ ನಾಯಕರು ಎಲ್ಲಾರು ಎಲ್ಲಾರು ಫಿಕ್ಸ್ ಆಗ್ತಾರ ಅನ್ನೋದು ಯಾರು ನಂಬಿಕೆ ಇಲ್ಲ ರೈತರು. ಹೌದು, ಅದಕ್ಕೆ ಬರುದಿಲ್ಲ ಯಾರ ರೈತರು ಕೇಳಿದ್ರು. ಇದು ಸತ್ಯ ಅದ, ಹೌದಲ್ರಿ? ಯಾಕೆ ನೀವು ಬರಂಗಿಲ್ಲ ಅಂದ್ರೆ ಫಿಕ್ಸ್ ಆಗ್ತಾರ, ಅದ್ ಆಗ್ತಾರ, ಸುಳ್ಳು. ಎಲ್ಲರೂ ಅಂತವ್ರಿಲ್ಲ, ದಯವಿಟ್ಟು ಎಲ್ಲಾರು ಹಂಗಿಲ್ಲ. ಎಲ್ಲರ ಬಗ್ಗೆ ತಪ್ಪು ಕಲ್ಪನೆ ಮಾಡಿ ರಾಜಕಾರಣಿ ನಮ್ಮ ರೈತರನ್ನ ಹೋರಾಟನ ಒಡೆಯುವಂತ ಒಂದು ಹುನ್ನಾರ ಅದ. ದಯವಿಟ್ಟು ರಾಜ್ಯದ ದೊಡ್ಡ ದೊಡ್ಡ ನಾಯಕರು ಬಂದ್ರೆ ನಿಮ್ಮ ಮೇಲೆ ನಂಬಿಕೆ ಅದ, ನೀವು ದಾರಿ ತೋರಿಸ್ಬೇಕಂತ ಹೇಳಿ ನಾ ಕೇಳ್ಕೊಂತ ನಂದು ಎರಡು ಮಾತುಗಳನ್ನ ಮುಗಿಸ್ತೇನೆ.
ಆಮೇಲೆ ಬರಕತ್ತೀವಿ ನಾವು, ಫೋನ್ ಹಚ್ತೀನಿ ನಿಮ್ಮನ್ನ ಲೈವ್ ಇಟ್ಟೇನಿ ಇಲ್ಲಿ.